ನನಗೆ ಸರ್ಕಾರಿ ನೌಕರಿ ಬೇಕೇ ಬೇಕು, ಸರ್ಕಾರಿ ನೌಕರಿ ಹೊರತುಪಡಿಸಿ ನನಗೇನೂ ಇಲ್ಲ ಅನ್ನುವಂಥವ್ರಿಗೆ ದಯವಿಟ್ಟು ಈ ವಿಡಿಯೋ ಅಲ್ಲ, ನೀವು ಸ್ಕಿಪ್ ಮಾಡಿಬಿಡಿ. ಬಟ್ ಇದನ್ನು ಹೊರತುಪಡಿಸಿ ಕೂಡ ಇರುವಂಥ ಬದುಕಿದೆ. ಸೊ ಇಲ್ಲಿ ನಾನು ಏನಾದರೂ ಒಂದು ಮಾಡಬೇಕು ಅನ್ನುವಂಥವ್ರಿಗೆ ಈ ಒಂದು ವಿಡಿಯೋ. ಯಾಕೆ ಅಂತಂದ್ರೆ ಇದೊಂದು ನನ್ನ ವೈಯಕ್ತಿಕ ಅನುಭವದ ಒಂದು ಮಾಹಿತಿಯನ್ನು ಹಂಚ್ಕೊಳ್ತಾ ಇರುವಂಥ ವಿಡಿಯೋ. ಹಂಗಾಗಿ ಯಾರಿಗೆ ಇಂಟ್ರೆಸ್ಟ್ ಇಲ್ಲ ಮೊದಲು ಸ್ಕಿಪ್ ಆಗ್ಬಿಡಿ. ಸೊ ಒಂದು ವಿಷಯ ನಾನಿವತ್ತು ಕಣ್ಣಾರೆ ಕಾಣ್ತಾ ಇರುವಂಥ ಅಂಡ್ ಕಂಡಿರುವಂಥ ಕೆಲವೊಂದಿಷ್ಟು ಸತ್ಯ ಘಟನೆಗಳನ್ನು ನಿಮ್ಮೊಟ್ಟಿಗೆ ಹಂಚ್ಕೊಳ್ತೀನಿ. ನೋಡಿ, ಈ ಸ್ಪರ್ಧಾತ್ಮಕ ಪರೀಕ್ಷೆ ತಯಾರಿಯಲ್ಲಿ ವಯೋಮಿತಿ ಅನ್ನುವಂಥದ್ದು ಎಷ್ಟು ಇಂಪಾರ್ಟೆಂಟ್ ಅನ್ನುವಂಥದ್ದು ತುಂಬಾ ಜನರಿಗೆ ಗೊತ್ತಿದೆ. ಏಜ್ ಲಿಮಿಟ್ ಯಾಕೆ ಅಂತಂದ್ರೆ ಇವತ್ತು 30 ವರ್ಷ ಆದ ತಕ್ಷಣ ಒಂದು ಹುಡುಗಿ ಜೀವನನೇ ಬೇರೆ ರೀತಿ ಇರುತ್ತೆ, ಹುಡುಗನ ಜೀವನನೇ ಬೇರೆ ರೀತಿ ಇರುತ್ತೆ. ಪ್ರತಿಯೊಂದಕ್ಕೂ ಕೂಡ ನಾವು 30-35 ವರ್ಷ ಆದ್ರೂ ತಂದೆ ತಾಯಿಗಳ ಹತ್ರ ಹಣಕಾಸಿಂದ ಆಗಿರ್ಬೋದು, ಬೇರೆ ಏನೇ ವಿಷಯಗಳನ್ನ ಕೇಳ್ತೀವಿ, ಅವರಿಂದ ಸಹಾಯ ಪಡ್ಕೊಂಡು ಇನ್ನೂ ಓದ್ತೀವಿ ಅನ್ನುವಂಥದ್ದು ನಿಜಕ್ಕೂ ಮೂರ್ಖತನದ ಪರಮಾವಧಿ ಅಂತ ನಾನು ಅನ್ಕೊಳ್ತೀನಿ. ಯಾಕೆ ಅಂತಂದ್ರೆ ಯಾವಾಗ ನಾವು 21-22 ವರ್ಷಕ್ಕೆ ಪದವಿ ಮುಗಿಸಿ ಈ ಒಂದು ಕಾಂಪಿಟೇಟಿವ್ ಪ್ರಪಂಚಕ್ಕೆ ಬಂದ್ಮೇಲೆ 1-2 ವರ್ಷದಲ್ಲೇ ಎಚ್ಚೆತ್ಕೊಂಡು, ಅಂದ್ರೆ ಒಂದು ಯಾವುದೇ ಎಕ್ಸಾಮ್ ಆಗಿ 2-3 ಅಟೆಂಪ್ಟ್ ಆದ್ಮೇಲೆ ಒಂದು ಸೀರಿಯಸ್ ಆಗಿ ಬೇರೆ ಏನಾದರೂ ದಾರಿ ರೂಪಿಸ್ಕೊಳ್ಳುವಂಥದ್ದು ಬೆಟರ್, ಅದ್ರ ಜೊತೆ ತಯಾರಿ ಮಾಡುವಂಥದ್ದು ಉತ್ತಮ. ಯಾಕೆ ಅಂತಂದ್ರೆ 35-38 ವರ್ಷದವರು ಕೂಡ ಇನ್ನೂ ನಾವು ಈ ಬಾರಿ ನಮ್ಗೆ ಏಜ್ ರಿಲ್ಯಾಕ್ಸೇಷನ್ ಸಿಕ್ಕಿದೆ, ಇನ್ನೂ ಓದ್ತೀವಿ. ಕೆಲವರು ನೋಡಿದ್ದೀನಿ ಇನ್ನೂ 500-600 ರೂಪಾಯಿ 1000 ರೂಪಾಯಿಗೋಸ್ಕರ ಕಷ್ಟ ಆದಾಗ ಬೇರೆಯವ್ರ ಹತ್ರ ಕೇಳ್ತಾನೆ ಇರ್ತೀವಿ ಅನ್ನುವಂಥದ್ದು ಅದು ಎಷ್ಟರ ಮಟ್ಟಿಗೆ ನೋವು ಆಗುತ್ತೆ ಆ ಸಂದರ್ಭದಲ್ಲಿ ಅಂತ ನನಗೆ ವೈಯಕ್ತಿಕವಾಗಿ ಗೊತ್ತಿದೆ. ಸೊ ಅದಕ್ಕೆ ಆದಷ್ಟು ಏನಾದರೂ ಒಂದು ಬೇರೆ ಒಂದು ಹಣಕಾಸಿನ ಮಾರ್ಗ, ಒಂದು ಯಾವುದೋ ಒಂದು ಅರ್ನಿಂಗ್ ಮಾಡ್ಕೊಳ್ಳೋದಕ್ಕೆ ಒಂದು ದಾರಿಯನ್ನು ಮಾಡ್ಕೊಳ್ಳಿ, ಇಲ್ಲ ಒಂದು ಕೆಲಸವನ್ನು ಮಾಡಿ. ಯಾಕೆ ಅಂತಂದ್ರೆ ಸದ್ಯ ನಮ್ಮ ರಾಜ್ಯದಲ್ಲಿರುವಂಥ ಸ್ಥಿತಿಗತಿ ನೀವು ನೋಡಿದಿರ. ಒಬ್ಬ ಬಿಗ್ ಬಾಸ್ ನಂತ ರಿಯಾಲಿಟಿ ಶೋ ಗೆದ್ದಂತ ಕಂಟೆಸ್ಟೆಂಟ್ಗೆ ಈಸಿಯಾಗಿ CM ಅವ್ರನ್ನ ಭೇಟಿ ಮಾಡೋದಕ್ಕೆ ಅವಕಾಶ ಕೊಡ್ತಾರೆ. ವಿದ್ಯಾರ್ಥಿಗಳ ಸಮಸ್ಯೆಗಾಗಿ ಹೋರಾಡ್ತಾ ಇರುವಂತವ್ರನ್ನ CM ಭೇಟಿ ಮಾಡೋದಕ್ಕೆ ಅವಕಾಶ ಕೊಡೋದಕ್ಕೆ ತಿಂಗಳಾನ್ಗಟ್ಟಲೆ ಕಾಯಿಸ್ತಾರೆ ಅಂತಂದ್ರೆ ಎಂತ ವ್ಯವಸ್ಥೆಯಲ್ಲಿದ್ದೀವಿ ನಾವು ಅಂತ. ಇವತ್ತು ಸಿಕ್ಕಾಪಟ್ಟೆ ಬಡವ್ರ ಮನೆ ಲೂಟಿ ಮಾಡಿ, ಕಣ್ಕಂಡ ಅವ್ರ ಮನೆ ಹಾಳು ಮಾಡಿ ದುಡ್ಡು ಮಾಡಿ ಇಟ್ಕೊಂಡವರು ಮಕ್ಕಳು ಅವರೆಲ್ಲ ಆರಾಮಾಗಿದ್ದಾರೆ. ಯಾರು ಕೂಲಿ ನಾಲಿ ಮಾಡಿ ನಿಯತ್ತಾಗಿ ದುಡಿದು ಬದುಕ್ತಾ ಇದ್ದಾರಲ್ಲ, ಸ್ವಂತವ್ರ ಮಕ್ಕಳು ಕಷ್ಟಪಡ್ತಾ ಇದ್ದಾರೆ. ಇವತ್ತು ಸರ್ಕಾರಿ ನೌಕರಿಗೆ ಇಲ್ಲಿ ಓದ್ತಾ ಇರುವಂತವ್ರು ಯಾರು ಕೂಡ ಮನೆಯಲ್ಲಿ ಚೆನ್ನಾಗಿ ದುಡ್ಡಿಟ್ಟಂತವ್ರ ಮಕ್ಕಳಲ್ಲ. ಹಂಗಿದ್ರೆ ಅಷ್ಟೊಂದು ತಲೆ ಕೆಡಿಸ್ಕೊಳಕ್ ಹೋಗಲ್ಲ. ಎಷ್ಟೋ ಜನ ನಾನು ನೋಡಿದೆ ನನ್ನ ಸ್ನೇಹಿತರ, UPSCನು KAS ಅಂತ ಓದಕ್ಕಂತೇಳಿ ಕೋಚಿಂಗ್ ಅಂತ ಬರ್ತಾರೆ. ಬೆಂಗಳೂರು ಸುತ್ತಮುತ್ತ ಒಳ್ಳೊಳ್ಳೆ ಸ್ಥಳಗಳನ್ನ ಸುತ್ತಾಡಿ ಎಂಜಾಯ್ ಮಾಡಿ ಒಂದ್ ವರ್ಷ 2 ವರ್ಷ ಆದ್ಮೇಲೆ ಮತ್ತೆ ಊರಿಗೆ ಹೋಗಿ ಆರಾಮಾಗಿ ಅವ್ರು ಸೆಟ್ಲ್ ಆಗ್ಬಿಡ್ತಾರೆ. ತಂದೆ ತಾಯಿ ಏನೋ ಒಂದು ಬಿಸ್ನೆಸ್ ಏನೋ ಮಾಡ್ಕೊಡ್ತಾರೆ. ಬಟ್ ಈ ಮಿಡಲ್ ಕ್ಲಾಸ್ ಮತ್ತೆ ಬಡವರ ಮಕ್ಕಳಿಗೆ ಬೇರೆ ಏನೋ ದಾರಿಗಳಿರಲ್ಲ. ಬಂಡವಾಳ ಹಾಕಿ ಬಿಸ್ನೆಸ್ ಮಾಡ್ತೀವಿ ಅಂದ್ರೆ ಯಾರೂ ದುಡ್ಡು ಕೊಡಲ್ಲ. ಅಲ್ಟಿಮೇಟ್ಲಿ ಏನಾದ್ರೂ ಒಂದು ಸರ್ಕಾರಿ ನೌಕರಿನೋ ಅಥವಾ ಯಾವುದೋ ಒಂದು ಖಾಸಗಿ ಕೆಲಸ ಮಾಡಲೇಬೇಕಾಗುತ್ತೆ. ಸೊ 25 ವರ್ಷ ಮೇಲಾದ್ರೆ ಖಾಸಗಿ ಕಂಪ್ನಿಗಳ ಇಂಟರ್ವ್ಯೂ ಹೋದಾಗ ಕೇಳೋ ಪ್ರಶ್ನೆಗಳಿಗೆ ಉತ್ತರ ಕೊಡೋಕ್ಕೂ ಆಗಲ್ಲ. ಆ್ಯಂಡ್ ನನಗೆ ಇಂಗ್ಲೀಷ್ ಬರಲ್ಲ, ಕಂಪ್ಯೂಟರ್ ನಾಲೆಜ್ ಇಲ್ಲ, ಯಾವ ಟೆಕ್ನಿಕಲ್ ನಾಲೆಜ್ ಇಲ್ಲ, ನಾನೊಂದು ಪುಸ್ತಕ ಓದಿದ್ದೀನಿ, ಹಿಸ್ಟ್ರಿಲಿ ಔಟ್ ಆಫ್ ಔಟ್ ತೊಗೊಂಡಿದ್ದೀನಿ, ಪೊಲಿಟಿಕಲ್ ಸೈನ್ಸಲ್ಲಿ 100ಕ್ಕೆ 100 ತೊಗೊಂಡಿದ್ದೀನಿ ಅಂದರೆ ಯಾರು ಕೇಳಲ್ಲ. ಸೊ ಅದಕ್ಕೆ ಇವತ್ತು AI ಪ್ರಪಂಚ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎಲ್ಲೆಡೆ ವ್ಯಾಪ್ತಿ ಮೀರಿ ಎಲ್ಲ ಕಡೆ ಕೆಲಸ ಮಾಡ್ತಾ ಇದೆ. ಸೊ ಆದಷ್ಟು ಸ್ಕಿಲ್ಗಳ ಮೇಲೆ ವರ್ಕ್ ಮಾಡಿ, ಯಾವುದಾದ್ರೂ ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ಮಾಡ್ಕೊಳ್ಳಿ, ಇಲ್ಲ ಏನಾದರೂ ಒಂದು ಸ್ಕಿಲ್ ಡೆವಲಪ್ ಮಾಡ್ಕೊಳ್ಳಿ. ಇಮಿಡಿಯೇಟ್ ಆಗಿ ಟೈಮ್ನ ಹೆಚ್ಚು ಕೊಡೋ ಬದಲು ಆ ಸಮಯದಲ್ಲಿ ನೀವು ಯಾವ ರೀತಿ ಯುಟಿಲೈಸೇಷನ್ ಮಾಡ್ಕೋಬೋದು ಅನ್ನುವಂಥದ್ದನ್ನ ಕಲೀರಿ. ಆ್ಯಂಡ್ ನಾವು ದಕ್ಷಿಣ ಭಾರತದವರು ಉತ್ತರ ಭಾರತದವರಿಗೆ ಹೋಲಿಸಿದ್ರೆ ಎಷ್ಟು ಹಿಂದಿದ್ದೀವಿ ಬಿಸ್ನೆಸ್ಗಳಲ್ಲಿ, ಬೇರೆ ವಿಷಯದಲ್ಲಿ ಅನ್ನೋದು ತುಂಬ ಅನಿಸುತ್ತೆ. ದಿನನಿತ್ಯ ನನಗೂ ಕೂಡ ಈ ವಿಷಯದಲ್ಲಿ ಹಲವಾರು ಬಾರಿ ಅನಿಸುತ್ತೆ. ಬಟ್ ನಾವು ಇಮಿಡಿಯೇಟ್ ಆಗಿ ಆ ಒಂದು ಫೀಲ್ಡ್ಗೆ ಹೋಗಲ್ಲ. ಬಟ್ ಅವ್ರು ನೋಡಿ ಓದ್ಬೇಕಾ, ಅದಕ್ಕೆ ಡೆಡಿಕೇಟೆಡ್ ಆಗಿ ಇರ್ತಾರೆ, ಇಲ್ಲ ಬೇರೆನ ಮಾಡ್ಬೇಕಾ ಅದನ್ನ ಮಾಡ್ತಾರೆ. ನಮ್ಮಲ್ಲಿ ಹಂಗಿಲ್ಲ. ನೂರಾರು ಮಾಹಿತಿ ಕೊಡೋ ಚಾನಲ್ಸ್ ಇರ್ಬೋದು, ನೂರಾರು ಪುಸ್ತಕಗಳಿರ್ಬೋದು, ಆಥರ್ಸ್ ಇರ್ಬೋದು, ನೂರಾರು ಕೋಚಿಂಗ್ ಸೆಂಟರ್ಸ್ ಇರ್ಬೋದು. ಅವರೆಲ್ಲರೂ ಮಾಡ್ತಾ ಇರೋದು ಕೂಡ ಹೊಟ್ಟೆ ಪಾಡಿಗಾಗಿ, ಆಯ್ತಾ? ಅವರೆಲ್ಲರೂ ಹೇಳ್ತಾರೆ ಯಾವಾಗಲೂ ಅಷ್ಟೇ. ಈಗ ನೋಡಿ, ಯೂಟ್ಯೂಬ್ ಚಾನಲ್ ಇದೆ, ಒಂದೊಂದು ಪುಸ್ತಕ ಇದೆ, ಒಂದೊಂದು ಇನ್ಸ್ಟಿಟ್ಯೂಟ್ ಇದೆ ಅಂದ್ರೆ ಯಾವತ್ತೂ ಕೂಡ ನಿಮ್ಮನ್ನ ಅವ್ರು ಮೋಟಿವೇಟ್ ಮಾಡ್ಕೊಂಡೇ ಹೋಗ್ತಾರೆ. ಇವನ್ ನಾನು ಕೂಡ ನಿಮ್ಮನ್ನ ಮೋಟಿವೇಟ್ ಮಾಡೇ ಮಾಡ್ತೀವಿ. ಬಟ್ ನಿಮ್ಮ ವೈಯಕ್ತಿಕ ಬದುಕಲ್ಲಿ ಎಷ್ಟು ಸಮಸ್ಯೆ ಇದೆ, ನಿಮ್ಗೆ ಏನಿದೆ, ದಿನನಿತ್ಯ ನಿಮ್ಗೆ ಎಷ್ಟು ಕಷ್ಟ ಆಗ್ತಾ ಇದೆ ಅನ್ನೋದು ನಿಮಗೆ ಮಾತ್ರ ಗೊತ್ತಿರುತ್ತೆ. ಸೊ ದಯವಿಟ್ಟು ಹಂಗಂತ ಯಾರು ನೆಗೆಟಿವ್ ಆಗಿ ಯೋಚನೆ ಮಾಡಬೇಡಿ, ಪಾಸಿಟಿವ್ ಆಗಿರಿ, ಆಯ್ತಾ? ನೀವು ಕನಸನ್ನ ಇಟ್ಕೊಂಡಿರುವಂತ ಗುರಿ ಏನ್ ಇಟ್ಕೊಂಡಿದ್ದೀರಾ, ಒಂದು ಒಳ್ಳೆ ಹುದ್ದೆ ಪಡಿಬೇಕು ಅನ್ನುವಂಥದ್ದು, ಅದ್ರ ಕಡೆ ಪ್ರಯತ್ನ ಇರಲಿ. ಸೊ ಅದ್ರ ಜೊತೆ ಬೇರೆ ಏನಾದ್ರೂ ಒಂದು ದಾರಿಯನ್ನ ಮಾಡ್ಕೊಳ್ಳಿ. ಬದುಕು ತುಂಬಾ ಅಂದ್ರೆ ತುಂಬಾ ಕಷ್ಟ ಇದೆ, ಆಯ್ತಾ? ಇವತ್ತು ಎಷ್ಟು ಕಷ್ಟ ಆಗ್ತಾ ಇದೆ ಆಸ್ಪಿರೆಂಟ್ಸ್ಗಳ ಪರಿಸ್ಥಿತಿ ನಾನು ನೋಡಿದ್ದೀನಿ. ಓದೋದಕ್ಕೆ ಅಂತ ಬಂದವರು ಇವತ್ತು ವಾಪಸ್ ಮತ್ತೆ PGಗಳಿಂದ ಊರಿಗೆ ಅದೆಷ್ಟೋ ಜನ ನನ್ನ ಸ್ನೇಹಿತರು ಕೂಡ ಹೋಗುವಾಗ ಅವರು ಕಣ್ಣೀರು ಹಾಕೊಂಡು ಏನ್ ಮಾಡೋದು, 2 ವರ್ಷದಿಂದ ಶ್ರಮ ಪಡ್ತಾ ಇದೀವಿ, ಯಾವುದೋ ಎಕ್ಸಾಮ್ಸ್ಗಳಿಗೆ ನೋಟಿಫಿಕೇಶನ್ ಮಾಡ್ತಾ ಇಲ್ಲ. ಸೊ ನಾವು ಕಂಡಂತ ಕನಸು, ಎಷ್ಟೋ ಜನ ಪೊಲೀಸ್ ಕಾನ್ಸ್ಟೇಬಲ್, PSI ಹುದ್ದೆ ಕನಸು ಕಾಣ್ತಾ ಇರುವಂತವ್ರು, ಖಾಕಿ ಬಟ್ಟೆ ಹಾಕ್ಬೇಕು ಅಂತ ಕೆಲವ್ರಿಗೆ ಹಠ ಇರುತ್ತೆ. ಅಂತ ಎಲ್ಲ ಹಠವಾದಿಗಳು ಕೂಡ ಇವತ್ತು ಮನ್ಸನ್ನ ಭಾರ ಮಾಡ್ಕೊಂಡು ಮತ್ತೆ ಊರುಗಳಿಗೆ ಹೋಗಿ ಇರುವಂಥದ್ದು. ಆ ಊರಲ್ಲೂ ಹಂಗೆ ಇರಲ್ಲ, ಅಲ್ಲಿ ಎಷ್ಟು ಅವಮಾನ ಇರುತ್ತೆ ಅನ್ನುವಂಥದ್ದು ಅಲ್ಲಿ ಅನುಭವಿಸಿದವರಿಗೆ ಗೊತ್ತು. ಖಾಲಿ ಕೈ ವಾಪಸ್ ಹೋದಾಗ ಏನೋ ಮಾಡ್ತೀನಿ ಅಂತ ಹೋದ, ಏನು ಮಾಡ್ದ ಅಂತ ತಂದೆ ತಾಯಿಗಳಿಗೆಲ್ಲ ಅಲ್ಲಿ ಜನ ಮಾಡುವಂಥ ಟೀಕೆಗಳು ಅದೆಲ್ಲ ಎಷ್ಟು ನೋವು ಅಂದ್ರೆ, ಎಲ್ಲದಕ್ಕಿಂತ ಹೆಚ್ಚಾಗಿ ವರ್ಷದಿಂದ ವರ್ಷಕ್ಕೆ ಈ ಪುರುಷ, ಎಸ್ಪೆಷಲಿ ನಮ್ಮ ಯುವಕರ ಪರಿಸ್ಥಿತಿ ಇಲ್ಲ, ಅದು ಹೇಳತಿರೋದು. ಒಂದು ವರ್ಷ ಹೋದಂಗೂ ಕೂಡ ಎಷ್ಟು ಕಷ್ಟ ಆಗ್ತಾ ಹೋಗುತ್ತೆ ಅಂತಂದ್ರೆ, ಬಿಡಿ ಹೆಣ್ಮಕ್ಳದಾದ್ರೆ ಮದುವೆ ಮಾಡ್ಕೊಡ್ತಾರೆ ಅನ್ನುವಂಥದ್ದು ಒಂದಿರುತ್ತೆ. ಬಟ್ ಗಂಡ್ಮಕ್ಳ ವಿಷಯದಲ್ಲಿ ತುಂಬಾ ಕಷ್ಟ ಇದೆ. ಈ ಜವಾಬ್ದಾರಿಯನ್ನ ಹೆಗಲೇರಿಸ್ಕೊಂಡು ಜೀವನ ಮಾಡ್ತಾ ಅದ್ರ ಜೊತೆ ಈ ಒಂದು ಸರ್ಕಾರಿ ಹುದ್ದೆ ಕನ್ಸು ಕಾಣೋದಿದೆಯಲ್ಲ, ಇವತ್ತಿನ ದಿನದಲ್ಲಿ ಅದೇನೋ ಅಪರಾಧ ಅನ್ನೋ ರೀತಿ ಪರಿಸ್ಥಿತಿಗೆ ಈ ಸರ್ಕಾರ ತಂದು ನಿಲ್ಲಿಸ್ಬಿಟ್ಟಿದೆ, ಆಯ್ತಾ? ಒಂದು ನೋಟಿಫಿಕೇಶನ್, ಒಂದು PC notification ಆಗಲಿ, ಒಂದು PSI notification ಆಗಲಿ ಅಂತ ಲಕ್ಷಾಂತರ ಜನ ರಾಜ್ಯದ ಯುವಜನತೆ ಕಾಯ್ತಾ ಇದ್ದಾರೆ.
ಬಟ್ ನೋಡಿ, 12ನೇ ತಾರೀಕು ಫೆಬ್ರವರಿ ಒಂದು ವಿಚಾರಣೆ ಇದೆ ಕೇಸ್ದು. ಸೊ ಅಲ್ಲಿವರೆಗೂ ಎಲ್ಲರೂ ವೇಟ್ ಮಾಡಿ. ಅದಾದ್ಮೇಲೆ ಆಗಿಲ್ಲ ಅಂದ್ರೆ ಒಂದು ಹೋರಾಟಕ್ಕೆ ಕರೆ ಕೊಡುವಂತ ಸಿದ್ಧತೆ ಆಗುತ್ತೆ. ಸೊ ಅಲ್ಲೂ ಸರ್ಕಾರ ಬಗ್ಗಿಲ್ಲ ಅಂತಂದ್ರೆ ಮುಂದಿನ ಚುನಾವಣೆಯಲ್ಲಿ ಪಾಠ ಕಲಿಸೋದಕ್ಕಂತೂ ಖಂಡಿತ ಒಂದು ಒಳ್ಳೆ ಅವಕಾಶ ಇದೆ. ಬಟ್ ಅದರ ಜೊತೆ ಯಾರಾದ್ರೂ ನನ್ನ ಒಂದು ವಿನಂತಿ, ಈಗಾಗಲೇ ಕೆಲಸ ಮಾಡ್ಕೊಂಡು ಅಥವಾ ಮನೇಲಿ ಇದ್ಕೊಂಡು ಎಲ್ಲ ಓದ್ತಾ ಇದ್ದೀನಿ ಅಂದ್ರೆ ನೆಮ್ಮದಿಯಾಗಿ ಅಲ್ಲೇ ಇದ್ಕೊಂಡು ಓದಿ, ರಿಸ್ಕ್ಗಳನ್ನ ತೆಗೆದುಕೊಳ್ಳೋದಕ್ಕೆ ಹೋಗ್ಬೇಡಿ. ನೋಟಿಫಿಕೇಶನ್ ಆದ್ಮೇಲೆ ನೀವು ಎಲ್ಲಿ ಇಷ್ಟನೋ ಅಲ್ಲಿಗೆ ಬಂದು, ಎಲ್ಲಿ ಓಕೆನೋ ಅಲ್ಲಿ ಇದ್ಕೊಂಡು ಓದಿ. ಆ್ಯಂಡ್ ಕೋಚಿಂಗ್ ಅಷ್ಟೇ, ತುಂಬ ಜನ ಕೇಳ್ತಾ ಇರ್ತೀರಾ, ಕೋಚಿಂಗ್ ಸೆಂಟರ್ಗಳಲ್ಲೆಲ್ಲ ಫೀಸ್ ಕಟ್ಟೋಕ್ಕಾಗಲ್ಲ, ಅಲ್ಲಿ 15,000, 20,000, 1 ಲಕ್ಷದವರೆಗೂ ಇದೆ, ನಾನು ಏನು ಮಾಡೋದು ಸರ್? ನಿಮ್ಗೆ ಎಷ್ಟು ಸೋರ್ಸಸ್ ಸಿಗುತ್ತೋ, ಎಷ್ಟು ಆನ್ಲೈನಲ್ಲಿ ಇವತ್ತು ಹಲವಾರು ಜನ ಕ್ಲಾಸಸ್ ಮಾಡ್ತಾರೆ, ಸೊ ಇದೆಲ್ಲವನ್ನ ಕೇಳ್ಕೊಂಡು ಪ್ರಿಪ್ರೇಷನ್ ಮಾಡಿ. ಯಾರೂ ಕೂಡ ತಂದೆ ತಾಯಿಗೆ ಹೆಚ್ಚಿನ ಹೊರೆಯನ್ನ ಮಾಡಬೇಡಿ. ಆ್ಯಂಡ್ ನೀವು ಕೂಡ ನಿಮ್ಮ ಮನಸ್ಸನ್ನ ಯಾವುದೇ ಕಾರಣಕ್ಕೂ ನೋವಿಗೆ ಗುರಿಪಡಿಸ್ಬೇಡಿ, ನೆಗೆಟಿವ್ ಆಗಿ ಯೋಚನೆ ಮಾಡಬೇಡಿ, ಪಾಸಿಟಿವ್ ಆಗಿ. ಇಲ್ಲಿ ಇಷ್ಟು ದಿನ ಕಾಯ್ದಿದ್ದೀರಾ, ಇನ್ನೊಂದು 15 ದಿನ ಕಾಯ್ದ್ರೆ ಒಂದೇನೋ ಒಂದು ಗುಡ್ ನ್ಯೂಸ್ ಸಿಗುತ್ತೆ ಅನ್ನುವಂಥ ಭರವಸೆ ಇದೆ ಅಂತ ಹೇಳ್ತಾ ಧನ್ಯವಾದಗಳು.